ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ನನ್ನ Life Times Media ಚಾನಲ್ಗೆ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ನಾರಾಯಣಂ ನಮಸ್ಕೃತ್ಯಂ ನರಂಚೈವ ನರೋತ್ತಮಂ ದೇವೀ ಸರಸ್ವತಿಂ ವ್ಯಾಸಂ ತಥೋ ಜಯಮುದೀರಯೇತ್. ನಮಿಸಿ ನಾರಾಯಣನ ನರನ ಪುರುಷೋತ್ತಮನ ವ್ಯಾಸ ವಾಗ್ದೇವಿಯರ ಬಳಿಕ ಪೇಳುವುದು ಜಯವ. ಪ್ರತಿಯೊಂದು ಪರ್ವದ ಆದಿಯಲ್ಲಿ ಇದನ್ನು ಹಾಕ್ತಾರೆ. ನಾನು ಹಾಕಿದ್ದೇನೆ. ಸಂಕಟ ಬಂದಾಗ ವೆಂಕಟರಮಣ. ಕೃಷ್ಣ ಎಂದರೆ ಕಷ್ಟಗಳ ಪರಿಹಾರ ಕೃಷ್ಣ ಎನ್ನಬಾರದೆ. ಕೃಷ್ಣ ಇಲ್ಲ, Mahabharata ದಲ್ಲಿ ಇದ್ರೂ ಇಲ್ಲ. ನೋಡಿ, ವಿವೇಕಾನಂದರ ಕೋಟ್ಸ್, ಅವರ ಅಣಿಮುತ್ತುಗಳು ಇಂಗ್ಲೀಷಿನಲ್ಲಿವೆ. ಅವುಗಳ ಈ ಕೋಟನ್ನು ನೋಡಿ, ಈ ಅಣಿಮುತ್ತು ನೋಡಿ. We indeed require bold men. We indeed require bold men in this world to tell us bold words about truth. 23ನೇ ತಾರೀಕಿಂದು. This is the hardest period, but hold fast. In the end, the gain is sure if you have patience.
ನಿಮಗೆ ಅರ್ಥವಾಗಿರಬೇಕು ಅಂದ್ಕೊಂಡಿದ್ದೀನಿ. ವಿಷ್ಣುವರ್ಧನ್ ಹೇಳಿದ ಕೋಟ್ ಇರುವ ಅವರ ಫೋಟೋವನ್ನು, ಇಮೇಜನ್ನು ಹರಿದಾಡ್ತಾ ಇದೆ ಇಂಟರ್ನೆಟ್ಟಲ್ಲಿ, ಫೇಸ್ಬುಕ್ಕಲ್ಲಿ ಅಲ್ಲೆಲ್ಲ. ಏನು ಹೇಳ್ತಾರೆ ವಿಷ್ಣುವರ್ಧನ್, ಸೂಪರ್ ಸ್ಟಾರ್ ವಿಷ್ಣುವರ್ಧನ್? ನೀವು ಸುಳ್ಳು ಹೇಳ್ತಾ ಇದ್ರೆ ನಿಮ್ಮ ಸುತ್ತಮುತ್ತಲೂ ಇರ್ತಾರೆ, ಬಹಳಷ್ಟು ಜನ ಇರ್ತಾರೆ. ಸತ್ಯ ಹೇಳ್ತೀರೋ, ಯಾವಾಗ ಸತ್ಯ ಹೇಳ್ತೀರಿ ಆಗ ಏಕಾಂಗಿಯಾಗಿರಲು ಸಿದ್ಧ ಇರಬೇಕು, ಸಿದ್ಧರಿರಬೇಕು. ಎಲ್ಲ ಹೋಗ್ಬಿಡ್ತಾರೆ. ಆದರೆ ಸತ್ಯಕ್ಕೆಂದು ಸಾವಿಲ್ಲ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡುವಂಥ Mahabharata ವನ್ನು ಹೀಗೆ ಮಾಡ್ತಾ ಇದ್ದಾರೆ. ಸತ್ಯಕ್ಕೆ ಎಂದೂ ಸಾವಿಲ್ಲ. ಹಿಂದೆಲ್ಲ ಆಫೀಸಿನಲ್ಲಿ ಗಾಂಧೀಜಿ ಫೋಟೋ, ನೆಹರು ಫೋಟೋ ಇರ್ತಿತ್ತು. ಗಾಂಧೀಜಿ ಫೋಟೋ ಕೆಳಗೆ ಒಬ್ಬ ಅಧಿಕಾರಿ ಕೂತಿರುವಾಗ ಅವನ ಬೆನ್ನ ಹಿಂದೆ ಇರುವ ಗೋಡೆಯ ಮೇಲೆ ಗಾಂಧೀಜಿ ಫೋಟೋ ಇರ್ತಿತ್ತು. ಅದ್ರ ಕೆಳಗಡೆ ಒಂದು ಕೊಟೇಶನ್ ಇರ್ತಿತ್ತು, ಸತ್ಯವೇ ದೇವರು ಅಂತ. ಈಗ ಗಾಂಧೀಜಿ ಫೋಟೋನೂ ಇರಲ್ಲ, ಸತ್ಯವೇ ದೇವರು ಅನ್ನೋದು ಕೂಡ ಇರೋಲ್ಲ. ನಮ್ಮಲ್ಲೇ ನನಗೊಬ್ಬರು ಪರಿಚಯದಾರಾದರ ಲಾಯರ್ ಇದ್ದಾರೆ, ಅವ್ರಿಗೆ ಕೇಳಿದೆ, ಭಗವದ್ಗೀತೆ ಮುಟ್ಟಿ, ಕುರಾನ್ ಮುಟ್ಟಿ ಅಥವಾ ಬೈಬಲ್ ಮುಟ್ಟಿ ಪ್ರಮಾಣ ಮಾಡಿಸ್ತಾರ ಸಾಕ್ಷಿದಾರನಿಗೆ ಕೋರ್ಟಲ್ಲಿ ಕಟಕಟೆಯಲ್ಲಿ ನಿಂತಾಗ ಅಂತ ಕೇಳಿದ್ರೆ, ಹಾಗೇನೂ ಇಲ್ಲ, ಆದರೆ ಭಗವದ್ಗೀತೆನೇ ಆಗಲಿ, ಕುರಾನೇ ಆಗಲಿ, ಬೈಬಲ್ಲೇ ಆಗಲಿ ಕೈಯಲ್ಲಿ ಹಿಡ್ಕೊಂಡು ಪ್ರಮಾಣ ಮಾಡಿಸಲ್ಲ. ಆದರೆ ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನನ್ನೂ ಹೇಳುವುದಿಲ್ಲ ಅಂತ ಹೇಳಿಸ್ತಾರೆ. ಆಮೇಲೆ ಸಾಕ್ಷಿದಾರ ಮುಂದುವರಿತಾನೆ ಸಾಕ್ಷಿ ಹೇಳಲಿಕ್ಕೆ ಅಂತಾರೆ. ಅಂದರೆ ಸತ್ಯಕ್ಕೆ ಸಾವಿಲ್ಲ.
We indeed require bold men who are talking about truth in this world. ನಾನು ಆ ಗುಂಪಿಗೆ ಸೇರಿದವನು. ಈಗ ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ. ರಾಜಮಾತೆ ಸತ್ಯವತಿ ಎಷ್ಟು ಪ್ರಯತ್ನಿಸ್ತಾಳೆ, ಗಾಂಧಾರಿ ಕಣ್ಣಿಗೆ ಕಟ್ಟಿಕೊಂಡಿರುವ ಬಟ್ಟೆಯನ್ನು ಬಿಚ್ಚು, ನಿನ್ನ ಕಣ್ಣಿಲ್ಲದ ಗಂಡನಿಗೆ ಕಣ್ಣಾಗು, ಮಕ್ಕಳ ಕಣ್ಣಲ್ಲಿ ಕಣ್ಣಿಟ್ಟು ಅವರಿಗೆ ತುತ್ತು ತಿನಿಸು ಗಾಂಧಾರಿ, ಮಕ್ಕಳು ತಾಯಿಯ ಮಮತೆಯ ಪ್ರೀತಿಯನ್ನು ಕಾಣುವಂತಾಗಲಿ ಎಂದು ಹೇಳ್ತಾಳೆ. ಧೃತರಾಷ್ಟ್ರ ಅವಳಿಗೆ ಇಷ್ಟ ಬಂದಂಗಿರಲಿ ಬಿಡಿ, ರಾಜಮಾತೆ ಸತ್ಯವತಿ ಅಂತಾನೆ. ಒಮ್ಮೆ ವಾಸ ಬಂದಾಗ ಹಸ್ತಿನಾಪುರಕ್ಕೆ ಅವ್ರ ಜೊತೆಗೆ ಸತ್ಯವತಿ ಸೊಸೆಯರು ಅಂಬಿಕೆ ಅಂಬಾಲಿಕೆಯರೊಂದಿಗೆ ಭೀಷ್ಮನಿಗೆ ಹೇಳಿ ವ್ಯಾಸನೊಂದಿಗೆ ಬದರಿಕಾಶ್ರಮಕ್ಕೆ ಹೋಗಿಬಿಡ್ತಾರೆ. ಈಗ ಮುಂದಿನ ಕಥೆಯನ್ನು ಹೇಳ್ತಾ ಇದ್ದೇನೆ, ವಾಚನ ಮಾಡ್ತಾ ಇದ್ದೇನೆ ನನ್ನ ಅಭಿನವ ಭಾರತದಿಂದ. ನಾನು ಇಲ್ಲಿ ಏನೇ ಹೊಸ ರೀತಿಯಲ್ಲಿ ಹೇಳಿದರೆ ಮೂಲ ವಚನ ಭಾರತ, ಸಂಸ್ಕೃತದಿಂದ ಮೊದಲು ಕನ್ನಡಕ್ಕೆ ಬಂದ ವಚನ Bharata, Mysuru university professor doctor AR. Krishnashastri ಅವರ ವಚನ ಭಾರತ, ಅದಕ್ಕೆ ನಿಷ್ಠವಾಗಿ ಹೇಳ್ತಾ ಇದ್ದೇನೆ. ಅದು ಅನಿರೀಕ್ಷಿತವಾಗಿ ನನಗೆ ಪುಸ್ತಕದ ಅಂಗಡಿಯಲ್ಲಿ ಸಿಕ್ಕಿದೆ. ಕೀರ್ತನಾಥ ಕರ್ತುಕೋಟಿ, ಗಿರಡ್ಡಿ ಗೋವಿಂದರಾಜ ಮುಂತಾದ ವಿದ್ವಾಂಸರು ಅದೇ ನಿಷ್ಠವಾದ ವ್ಯಾಸಭಾರತ, ವಚನ ಭಾರತ. ನಾನು ಕೂಡ ಇಲ್ಲಿ ಹೊಸ ರೀತಿಯಲ್ಲಿ ಕೆಲವೊಂದು ಸಂದರ್ಭ ಸನ್ನಿವೇಶಗಳನ್ನು ಹೇಳಿದ್ದೇನೆ. ಆತ್ಮ ಸಂತೋಷದಿಂದ ಹೊಸ ತಿರುವು ಹೊಸ ರೂಪದಲ್ಲಿ ಕೊಟ್ಟಿದ್ದೇನೆ, ಯಾವುದೂ ಪವಾಡವನ್ನು ಬಿಟ್ಟಿಲ್ಲ.
ಆ ಕೃಷ್ಣನನ್ನು ಬಿಟ್ಟಿಲ್ಲ, ಅವನ ಪ್ರೇರಣೆ ಅಂದ್ಕೊಂಡಿದ್ದೇನೆ. ಘಂಟಾಘೋಷವಾಗಿ ಹೇಳ್ತೇನೆ, ಯಾರೇ ವಿದ್ವಾಂಸರು ಬಂದು ಅಥವಾ ನನ್ನನ್ನು ಕರೆದು ಕೇಳಲಿ, ನಾನು ಹೇಳಲು ನಾನು ಮಾಡಿರುವ ಕೆಲವು ಸುಸಂಬದ್ಧವಾಗಿ ಸಮಂಜಸವಾಗಿ ದ್ರೌಪದಿ ಮಾನಭಂಗ ಪ್ರಕರಣದಲ್ಲೇ ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡಿದ್ದೀನಿ ಅಂತ. ಅದನ್ನು ನಾನು ಸಮರ್ಥಿಸಿಕೊಳ್ಳಬಲ್ಲೆ. ಎಲ್ಲ ಆ ಕೃಷ್ಣನ ಕೃಪೆ ಅಂತ ನಾನು ಭಾವಿಸಿದ್ದೇನೆ. ಭೂತವನ್ನು ವರ್ತಮಾನಕ್ಕೂ ವರ್ತಮಾನವನ್ನು ಭವಿಷ್ಯತ್ತಿಗೂ ಹೋಲಿಸಿ ಹೇಳುವ ಸಾಹಿತಿ ತತ್ವಜ್ಞಾನಿಯಾಗಿರ್ತಾನಂತೆ. ನಾನು ಆಗಿದ್ದೇನೆ. ನಾನು ಬರೆದಿದ್ದು ನನಗೆ ಆತ್ಮ ಸಂತೋಷ ಕೊಡಬೇಕು, ಕೊಟ್ಟಿದೆ ನನಗೆ. ನನ್ನನ್ನು ಹತ್ತಿರದಿಂದ ನೋಡುವವರಿಗೆ ಆಶ್ಚರ್ಯವಾಗುತ್ತೆ, ಶಿವರಾಮ್ ಇನ್ನು ಪ್ರೀತಿಯ ತೋರುವ ಬಂಧುಗಳು, ಸ್ನೇಹಿತರು, ಅವರಲ್ಲಿ ಬ್ರಾಹ್ಮಣೋತ್ತಮರು ಕೂಡ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ ಎಲ್ಲ ಜಾತಿಯಲ್ಲೂ ಕೆಟ್ಟವರು ಇರ್ತಾರೆ, ಬ್ರಾಹ್ಮಣರಿಗೂ ಕೇಳಿದ್ದೀನಿ ಇರ್ತಾರೆ, ಆದರೆ ಅಷ್ಟೇ ಒಳ್ಳೆಯವರು ಇರ್ತಾರೆ. ಎಲ್ಲಿ ಉಚ್ಚ ಸಂಸ್ಕೃತಿಯೋ ಅಲ್ಲಿ ನೀಚ ಸಂಸ್ಕೃತಿ ಇರುತ್ತೆ. ಭಾರತದಲ್ಲಿ ಎಷ್ಟು ಉಚ್ಚ ಸಂಸ್ಕೃತಿ ಇದೆಯೋ ಅಷ್ಟು ನೀಚ ಸಂಸ್ಕೃತಿ ಇದೆ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಮತ್ತೆ ಮತ್ತೆ ಭೈರಪ್ಪನವ್ರು ನೆನಪಾಗ್ತಾರೆ. ಯಾಕೆ ಭೈರಪ್ಪನವರು ಪರ್ವನ ಅಷ್ಟು ಇಷ್ಟಪಡ್ತಾರೆ ನನಗೂ ಗೊತ್ತಿಲ್ಲ. ಅಂದರೆ ಈ ಕಾಲದಲ್ಲಿ ಅದು ಜನಗಳಿಗೆ ಭಾಳ ಇಷ್ಟ ಅಂತನ? ಆ ರೀತಿ ನೆಗೆಟಿವ್ ಆಗಿರೋದನ್ನು ಹೇಳಿದ್ರೆ ಲೈಕು ಭಾಳ ಇಷ್ಟಪಡ್ತಾರೆ, ಲೈಕ್ ಮಾಡ್ತಾರೆ ಅಂತನ? ಕಥೆಗೆ ಆ ಕಾಲ ಇಲ್ಲ, ಈ ಕಾಲ ಇಲ್ಲ, ಎಲ್ಲವೂ ಭಾರತದ ಪಾತ್ರಗಳೇ ಅಂತ ಹೇಳ್ತಾರೆ ಮುನ್ನುಡಿಯಲ್ಲಿ. ಬರೆದಿರೋದು 3-4 ಪೇಜು. ಅವರು ಒಂದ್ಸರಿ ಅದೇ ಮುನ್ನುಡಿಯಲ್ಲಿ ಹೇಳ್ತಾರೆ, ಭೀಮಸೇನನ ದೇವಸ್ಥಾನಕ್ಕೆ ಹೋದ್ರಂತೆ ಮಥುರಾದಲ್ಲಿ ಅಂತ ಕಾಣುತ್ತೆ. ಅವರ ಪ್ರಪಂಚ ಎಲ್ಲ ಪರ್ಯಟನೆ ಮಾಡಿದ್ದಾರೆ, ಭಾರತ ದೇಶ ಅಷ್ಟೇ ಅಲ್ಲ. ಅಲ್ಲಿ ಭೀಮಸೇನನ ದೇವಸ್ಥಾನದಲ್ಲಿ ಭಕ್ತರೊಬ್ಬರು ಭೀಮನಿಗೆ ಆ ಮೂರ್ತಿಗೆ ನಮಸ್ಕಾರ ಮಾಡ್ತಾಯಿದ್ರು, ಪ್ರಾರ್ಥನೆ ಮಾಡ್ತಾಯಿದ್ರು. ಆಗ ಅವರನ್ನು ಕೇಳಿದ್ರಂತವ್ರು ಭೈರಪ್ಪನವರು, ಯಾಕೆ ಭೀಮಸೇನನಿಗೆ ನೀವು ಪೂಜೆ ಮಾಡ್ತೀರಿ, ಕೈ ಮುಗಿತೀರಿಲ್ಲ, ಪ್ರಾರ್ಥನೆ ಮಾಡ್ತೀರಲ್ಲ ಅಂದಾಗ ಅವರು ಹೇಳಿದ್ರಂತೆ, ನನ್ನ ಹೆಂಡತಿ ಮೇಲೆ ಯಾರೂ ಕಣ್ಣು ಹಾಕಬಾರ್ದು ಅಂತ ನಾನು ಭೀಮಸೇನನಿಗೆ ಕೇಳ್ಕೊಳ್ತಾ ಇದ್ದೀನಿ ಅಂತ. ಯಾರು ಹೇಳ್ತಾರೇನ್ರಿ? ಅವ್ರ ಮನಸ್ಸಲ್ಲೇ ಇದ್ರು ಕೂಡ ಬಾಯಿ ಬಿಟ್ಟ ಆ ರೀತಿ ಹೇಳ್ತಾರೇನ್ರಿ? ಕಥೆಗೆ ಆ ಕಾಲ ಇಲ್ಲ ಈ ಕಾಲ ಇಲ್ಲ ಅನ್ನೋದನ್ನು ಶತಾವಧಾನಿ ಗಣೇಶ್ ಹೊಗಳ್ತಾರಲ್ರಿ ಅವ್ರು ಬರ್ಕೊಂಡಿರೋದನ್ನು. ಬ್ರಿಟಿಷ್ನವ್ರ ಕಾಲನೂ ಒಂದೇನಾ, ಈ ಕಾಲನೂ ಒಂದೇನಾ? ಎಂಥ ಕಾಲ ಬಂತಪ್ಪ, ಎಂಥ ಕೃತಿ ರಚನೆ ಮಾಡ್ತಾರಪ್ಪ. ಸುಳ್ಳನ್ನು ಸುಳ್ಳು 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 ಹೇಳ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ಕಥೆಯನ್ನು ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.